Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗ ನಾನು ಚಾ ಕಿಟ್ಟೀನಿ ಒಂದು ಸ್ವಲ್ಪ ಚಾ ಕಿಟ್ಟ ಸ್ನಾನ ಮಾಡಿದೆ ರೀ. ಆರಿಫರ್ಗೆ ಎಬ್ಬಿಸ್ತೀನಿ ರೀ, ದೇವ್ರ ದೀಪ ಹಚ್ಚಿ ಅಮ್ಮ ಅಂತಂದು ಆಕಿ ದೇವ್ರ ದೀಪ ಹಚ್ತಾಳ್ರಿ. ನಾನು ಸ್ನಾನ ಮಾಡಿದ ತಕ್ಷಣ ಒಂದು ಕಪ್ ಚಾ ಕುಡಿಬೇಕ್ರಿ ನನಗೆ. ಚಾ ಕುಡಿಲ್ಲ ಅಂತಂದ್ರೆ ಎನರ್ಜಿನೇ ಬರಂಗಿಲ್ಲ ರೀ ನನಗೆ. ಹಾಗಾಗಿ ಒಂದು ಗ್ಲಾಸ್ ಬಿಸಿನೀರು ಕುಡಿದ್ರಿ ಮೊದಲ. ಗೊತ್ತಲ್ಲ ನಿಮ್ಗೆ ಬಿಸಿನೀರು ಕುಡಿಯೋದ್ರಿಂದ ಭಾಳ ಉಪಯೋಗ ಅದಾವ ಅಂತ ಹೇಳಂದ್ರಿ. ಚಲೋ ರೀ ಬಿಸಿನೀರು ಕುಡಿಯೋದ್ರಿಂದ. ನಾನಂತೂ ಭಾಳ ಅಂದ್ರೆ ಭಾಳ ವರ್ಷದಿಂದ ಬಿಸಿನೀರು ಕುಡಿಯಾಕತ್ತೀನಿ ನೋಡ್ರಿ. ಒಂದು ಗ್ಲಾಸ್ ಬಿಸಿನೀರು ಬೆಳಗ್ಗೆ ಎದ್ದ ತಕ್ಷಣ ಕುಡಿದು ಬಿಡ್ತೀನಿ ರೀ. ಮತ್ತು ಎದೆ ಉರಿಯಾಕತ್ತು ಜಾಸ್ತಿ ಏನಾರ ನನ್ನ ಪಿತ್ತಾದಂಗೆ ಆಯಿತು ಅಂತ ಹೇಳಿದ್ರು ನಾನು ಏನು ಮಾಡ್ತೀನಿ ರೀ, ಮಧ್ಯಾಹ್ನ ಹಿಂಗೆ ಸಾಯಂಕಾಲ ಮತ್ತೆ ಒಂದೊಂದು ಗ್ಲಾಸ್ ಬಿಸಿನೀರು ಕುಡ್ತೀನಿ ರೀ. ಏನಾರ ನನಗೆ ಅದು ಒಂದು ಸ್ವಲ್ಪ ಕಡಿಮೆ ಅನ್ಸಂಗೆ ಅನಿಸ್ಬಿಡೈತಿ ಗುಳ್ಗೆ ತೊಗೊಳಕಿನ ಮುಂಚೆಕನ. ಅದಕ್ಕೂ ಇದಾಗಲ್ಲ ಅಂದಾಗ ಗುಳಿಗೆ ತೊಗೊತೀನಿ ನಾನು. ಈಗ ಬಿಸಿನೀರು ಕುಡಿದೆ ರೀ. ಸ್ವಲ್ಪ ಚಾ ಕಿಟ್ಟೀನಿ ರೀ. ಚಾ ಆಯ್ತು ಅಂತ ಹೇಳಿದ್ರೆ ಚಾ ಕುಡಿದು ಆಮೇಲೆ ಕಡೆ ಅನ್ನ ಅದು ಭಾಳ ಐತಿ ಏನೈತೆ, ನಾನು ರಾತ್ರಿ ಊಟ ಮಾಡಲೇ ಇಲ್ಲ, ಜ ಒಟ್ಟು ಹುಡುಗರು ಜಾಸ್ತಿ ಏನು ಉಂಡಿಲ್ಲ ರೀ. ಉಳಿತಂದ್ರೆ ಅದನ್ನ ಒಗ್ಗರಣೆ ಹಾಕಿದ್ರೆ ಅದ ನಾಷ್ಟಕ್ಕೆ ಆಗ್ಬಿಡುತ್ತೆ, ನಾಷ್ಟ ಏನು ಮಾಡೋಂಗಿಲ್ಲ. ನೋಡೋಣ ಮತ್ತೆ ಏನು ಅಡುಗೆ ಮಾಡ್ದಾಗುತ್ತೋ ಏನೋ ಅಂತ ಹೇಳಂದ್ರಿ. ಬಟ್ಟೆ ಅಂತೂ ನಿನ್ನೆ ಎಲ್ಲ ತೊಳೆದು ಹಾಕಿಬಿಟ್ಟಿನಿ. ಎದ್ದಿಲ್ರಿ ನಾ ಅರಿಫರ್ ಮನ್ಕೊಂದಾರೆ, ಎಬ್ಬಿಸ್ತೀನಿ ರೀ ಈಗ ಅವ್ರಿಗೇನು ಎಬ್ಬಿಸ್ತೀನಿ ರೀ. ಅವ್ನು ಆಸಿಫ್ ಏನೋ ಒಂದು ವಾರ ಕಾಲೇಜಿಲ್ಲ ಅನ್ನಕತ್ತಾನ ರೀ. ಎಸ್ ಎಸ್ ಎಲ್ ಸಿ ಅವ್ರು ಪರೀಕ್ಷೆ ಅದಾವ ಅಂತಾನ, ಏನು ಸುಳ್ಳು ಹೇಳಾಕತ್ತಾನೋ ಏನೈತೆ, ಅವ್ನು ಕರ್ಕೊಂಡು ಹೋಗ್ಬೇಕಂತ್ರಿ ಕಾಲೇಜಿಗೆ ರೀ. ನಿನ್ನೆ ನಮ್ಮವ್ವ ಬೇದ್ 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 ಹೋಗ್ಯಾಳ್ರಿ ಅವ್ನಿಗೆ. ಈಗ ಒಂದು ಸ್ವಲ್ಪ ಚಹಾ ಕುಡಿತಂದ್ರೆ ಚಹಾ ಕುಡಿಯಲ್ರಿಪ್ಪ ಮೊದ್ಲಿಗೆ. ಓ ರೀ, ಹ್ಞೂ ಇಟ್ಟೀನಿ ರೀ. ನಿನ್ನೆ ತರಕಾರಿ ತೊಗೊಂಬಿದ್ದೀರಿ, ಏನು ಸ್ವಚ್ಛ ಮಾಡಿದ್ದಿಲ್ಲ, ಬಿಚ್ಚಿದ್ದೀನಿಲ್ರಿ. ಉಳ್ಳಾಗಡ್ಡಿ ಅದು ತೊಗೊಂಬಿದ್ದೀರಿ, ಕೊತ್ತಂಬರಿ ತೊಗೊಂಬಂದಿರಿ, ಬೆಂಡೆಕಾಯಿ, ಆಮೇಲೆ ಕಡೆ ಮೆಂತ್ಯ ಸೊಪ್ಪು. ಈಗ ಸೋಸಿಟ್ಟಿನಿ ರೀ ಅದನ್ನು. ಈಗ ಕೊತ್ತಂಬರಿ ಒಂದಿಷ್ಟು ಸ್ವಚ್ಛ ಮಾಡಿ ಇಟ್ಬಿಡ್ತೀನಿ ರೀ. ಇಲ್ಲದಂದ್ರೆ ಫ್ರಿಜ್ನೊಳಗೆ ಒಂದಿಷ್ಟು ಸ್ಟಾಕ್ ಒಂದು ಆಗ್ಬಿಡ್ತಾವ್ರಿ, ಹಂಗೆ ಇಟ್ಬಿಟ್ವಿ ಅಂತ ಹೇಳಿದ್ರೆ. ಸ್ವಲ್ಪ ಸೋಸಿ ಇಟ್ಬಿಟ್ರೆ ಮತ್ತು ಚಲೋ ಅನ್ಸೈತೆ ರೀ.
ಇವಾಗಿಲ್ಲೇ ನೋಡಿರಿ, ನಾನು ಸೂಪರ್ ಡೂಪರ್ ಆದಂಥ ವೆಜಿಟೇಬಲ್ ಥಾಲಿ ರೆಡಿ ಮಾಡತ್ತೀನಿ ರೀ. ನಮ್ಮ ಮಮ್ಮಿ ಮಾಡ್ತಾರಲ್ರಿ ಹಂಗೆ. ಇವಾಗ ನಾನು ಇಲ್ಲೇ ಮೆಂತ್ಯ ಪಲ್ಯ ಮಾಡಾಕ ಫಸ್ಟಿಗೆ ಇಲ್ಲೇ ಬ್ಯಾಳೆ ಕುದಿಸ್ಕೊಳತ್ತೀನಿ ರೀ. ಈಗ ಒಂದು ಕುದಿಯಲ್ಲ ರೀ, ಅವು ಭಾಳಷ್ಟು ಕುದಿಬೇಕು ರೀ. ಅವಾಗನ ಅವು ಹಣ್ಣಾಗಿ ಕುದಿರ್ತಾವೆ. ಆ ರೀತಿ ನಾವು ಬ್ಯಾಳಿನ ಕುದಿಸ್ಕೊಂಬಿಡೋಣ್ರಿ. ತೊಗರಿ ಬ್ಯಾಳೆ ರೀ ಇದು. ತೊಗರಿ ಬ್ಯಾಳಿನ ಕುದಿಸ್ಕೊಳ್ಳೋಣ್ರಿ. ಸಾರಿಗೆ ಹಾಕ್ತೀವಲ್ರಿ ನಾವು ಬ್ಯಾಳಿ ಪಲ್ಯಗೆ, ಅದು ರೀ. ಹ್ಞೂ ಸ್ಲೋ ಇಡೋಣ್ರಿ ಇದು. ಕುದಿಲಿ ಒಂದು ಹತ್ತು ಹದಿನೈದು ನಿಮಿಷ ಮಟ. ನೋಡ್ರಿ ಇವಾಗ ಹಾಂ ನಾನಿಲ್ಲೇ ಬ್ಯಾಳೆ ಕುದಿಸ್ಕೊಂಡೇನ್ರಿ. ಇವಾಗ ಇದು ರೀ ಮೆಂತ್ಯ ಪಲ್ಯ ಮಾಡ್ಕೊಂಬಿಡೋಣ್ರಿ. ಇವಾಗ ನಾನು ಮೆಂತ್ಯ ಪಲ್ಯ ಮಾಡಾಕ ಒಂದು ಡಬ್ರಿಗೆ ಹಾಕಿಟ್ಟೇನಿ. ಇವಾಗ ಇದಕ್ಕೆ ಎಣ್ಣೆ ಹಾಕೊಳ್ಳೋಣ್ರಿ ಸ್ವಲ್ಪ.
ಎಣ್ಣೆ ಬಿಸಿ ಆಗಲಿ ರೀ ಅದು, ಆಮೇಲೆ ಇದು ಹಾಕೊಳ್ಳೋಣ. ಬೆಂಡೆಕಾಯಿ ಚಟ್ನಿ
ಹಾಂ, ಬೆಂಡೆಕಾಯಿ ಮೆಂತ್ಯ ಪಲ್ಯ ಮಾಡ್ದೇವ.
ಇಲ್ಲ, ಈಗ ಮಾಡ್ಬೇಕು.
ಮಾಡ್ಬೇಕಾ? ಹ್ಞೂ, ಮಾಡಿ ಇದನ್ನೊಂದು ಮಾಡ್ಬಿಡಮ್ಮ.
ಹ್ಞೂ
ನಮ್ಮ ಮಾರಿಪ ನೋಡ್ರಿಪ್ಪ, ಇವತ್ತು ವೆಜಿಟೇಬಲ್ ತಾಲಿ ರೆಡಿ ಮಾಡಕತ್ತಾಳ್ರಿ. ಅದಕ್ಕೆಲ್ಲ ಥರ ಥರದ ಚಟ್ನಿ ಬೇಕಲ್ರಿ, ಅವನು ಮಾಡ್ತೀವಿ. ಈಗ ಏನು ಚಟ್ನಿ ರೆಡಿ ಮಾಡ್ತೀವಿ ಅಂತ ಅಂದು ತೋರಿಸ್ತೀನಿ ರೀ ನಾನು. ಈಗ ಆಕಿ ಪಲ್ಯದು ಮಾಡ್ರಿ ಮೊದಲು.
ಇಲ್ಲಿ ನೋಡ್ರಿ, ಇವಾಗ ನಾನು ಉಳ್ಳಾಗಡ್ಡಿ ಹಾಕೇನಿ. ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಆಗಲಿ ರೀ. ಉಳ್ಳಾಗಡ್ಡಿ ಎಲ್ಲ ಮೆತ್ತಗಾದು
ಯಾವ್ದ ಇತ್ತಮ್ಮ ಅಮ್ಮ, ಅದು ಚಲೋನ ಇದ್ದಿಲ್ಲ ಅವ್ರಿ.
ಮೆಂತ್ಯ ಹಾಕೊಳ್ಳೋಣ್ರಿ. ಇವಾಗ ತೊಳೆದಿಟ್ಟೇನ್ರಿ ಮೆಂತ್ಯ.
ಹ್ಮ್
ಮೆಂತ್ಯನ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊಳ್ಳೋಣ.
ನಾವ್ ಹಂಗಾರ ಅದೊಂದ್ ಪ್ಯಾಕೆಟ್ ಮುಗಿದ ಮೇಲೆ ತರಿಸೇ ಇಲ್ವಾ ನಾವು.
ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ್ರಿ ಮೆಂತ್ಯನ. ಇಲ್ಲಿ ನಾವು ಬ್ಯಾಳೆ ಕುದಿಸ್ಕೊಂಡಿದ್ದಲ್ರಿ, ನೀರು ಸಮೇತನ ಇದ್ರೊಳಗೆ ಹಾಕೊಂಡ್ಬಿಡೋಣ್ರಿ. ಹಾಕೊಂಡು ಇದೆಲ್ಲ ಇದ್ರೊಳಗೆ ಕೈಯಾಡಿ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡೋಣ. ಇವಾಗ ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ, ಅಷ್ಟು ಪುಡಿ. ಆಮೇಲೆ ಕಡೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ಹಾಕಿ ಆಮೇಲೆ ಕಡೆ ಸ್ವಲ್ಪ ಹಸಿ ಖಾರ ಹಸಿ ಖಾರ ಹಾಕೊಂಡು ಇವಾಗ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ, ಇವಾಗ ಇದು ಮೆಂತ್ಯ ಪಲ್ಯ ರೆಡಿ ಆತ. ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ್ರಿ. ಇವಾಗ ಇದು ಕೆಳಗೆ ಇಳಿಸ್ಕೊಂಡ್ರಿ. ಇಲ್ಲಿ ನೋಡ್ರಿ, ಇವಾಗ ಮೆಂತ್ಯ ಪಲ್ಯ ಆತಲ್ರಿ. ಇವಾಗ ನಾನು ಎಷ್ಟು ಬೆಂಡೆಕಾಯಿ ಪಲ್ಯ ಮಾಡತ್ತೀನಿ. ಬೆಂಡೆಕಾಯಿನ ಹುರ್ಕೊಂಡ್ಬಿಡೋಣ್ರಿ. ಇದು ಲಾಳಿ ಲಾಳಿ ಇರ್ತೈತಲ್ಲ ರೀ.
ಮೊದಲ ತೊಳೆದು ಹೆಚ್ಚಬೇಕು ಅವನ್ನ.
ಹ್ಞೂ ತೊಳೆದು ಹೆಚ್ಚಿ.
ಮೊದಲ ತೊಳೆದು ಆರಿಡ್ಬೇಕ ಅವನ್ನ ನೀರ್ ಬಸ್ಯಾಕ.
ಹ್ಞೂ
ಆಮ್ಯಾಕಡೆ ಕಡೆ ಹೆಚ್ಕೋಬೇಕಮ್ಮ ಅವನ್ನ. ನೀ ಎಲ್ಲಾರ ತೊಳೆದು ಹೆಚ್ಚಕ್ ಹೋದಿ ಅಂದ್ರೆ ಲೋಳೆ ಆಗ್ಬಿಡ್ತಾವು.
ಹೌದು, ಈಗ ಇದೆಲ್ಲ ಲಾಳಿ ಹೋಗೋ ಮಟಾನು ಫ್ರೈ ಮಾಡ್ಕೊಳ್ಳೋಣ್ರಿ.
ಹ್ಮ್
ಬೆಂಡೆಕಾಯಿ ಲಾಳಿ ಎದಕ್ಕೆ ಇರ್ತೈತೆ ರೀ ಮಮ್ಮಿ?
ಹ್ಮ್ ಲೋಳೆ ಹಾಕಮ್ಮ ಅವು.
ಇವಾಗ ಇಲ್ಲಿ ನೋಡ್ರಿ, ಬೆಂಡೆಕಾಯಿ ಫ್ರೈ ಅದು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ್ರಿ. ಗ್ಯಾಸ್ ಆಫ್ ಮಾಡಿದ ಮೇಲೆ ಎಣ್ಣೆ ಹಾಕಿ ಸ್ವಲ್ಪ ಕೈ ಆಡ್ಕೊಳ್ಳೋಣ್ರಿ. ಯಾಕಂದ್ರೆ ಭಾಳ ಖಡಕ್ ಅದು ಅಂತಂದ್ರೆ ಪಲ್ಯ ರುಚಿ ಆಗಲ್ರಿಪ್ಪ. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ಇಲ್ಲಿ ನಾನೊಂದು ಬಾಳ್ಗೆಗೆ ಹಾಕಿಟ್ಟೇನಿ ರೀ, ಎಣ್ಣೆ ಹಾಕೇನಿ. ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಕೊತ್ತಂಬರಿ ಹಾಕ್ಕೊಂಡು ಆಮೇಲೆ ಕಡೆ ಉಳ್ಳಾಗಡ್ಡೆ ಹಾಕೊಳ್ಳೋಣ್ರಿ. ಉಳ್ಳಾಗಡ್ಡಿ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ್ರಿ. ಆಮೇಲೆ ಇನ್ನೊಂದು ಏನ್ರಿಪ್ಪ ಅಂತಂದ್ರೆ ಬದ್ನಿಕಾಯಿ ಪಲ್ಯ, ಚೌಳಿಕಾಯಿ ಪಲ್ಯ, ಬೆಂಡೆಕಾಯಿ ಇದೆಲ್ಲ ಸೇಮ ರೀ. ಆದ್ರೆ ಇದಕ್ಕೆ ಬೆಂಡೆಕಾಯಿ ಪಲ್ಯಗೆ ನೀರು ಹಾಕೋಂಗಿಲ್ಲ ರೀ. ಅದಕ್ಕೆಲ್ಲ ನಾವು ನೀರು ಹಾಕ್ತೀವಿ, ಇದಕ್ಕೆ ನೀರು ಹಾಕೋಂಗಿಲ್ಲ. ಇವಾಗ ಉಳ್ಳಾಗಡ್ಡಿ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಉಳ್ಳಾಗಡ್ಡಿ ಮೆತ್ತಗಾಗೋವರೆಗೂ ಫ್ರೈ ಅದು. ಇವಾಗ ಸ್ವಲ್ಪ ಟಮಾಟೆ ಹಾಕ್ಕೊಂಡು ಮತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಟೊಮೆಟೊ ಎಲ್ಲ ಚೆನ್ನಾಗಿ ಮೆತ್ತಗಾದವು ರೀ ಇಲ್ಲಿ. ಇವಾಗ ನಾವೇನು ಹುರ್ಕೊಂಡಿದ್ದೆಲ್ಲ ಬೆಂಡೆಕಾಯಿ ಇದ್ರೊಳಗೆ ಹಾಕೊಂಬಿಡು. ಬೆಂಡೆಕಾಯಿ ಹಾಕೊಂಡು ಮತ್ತೆ ಫ್ರೈ ಮಾಡ್ಕೊಳ್ಳೋಣ. ಇಲ್ಲೇ ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ ರುಚಿಗೆ ತಕ್ಕಷ್ಟು. ಆಮೇಲೆ ಕಡೆ ಸ್ವಲ್ಪ ಅರಿಶಿನದ ಪುಡಿ, ಆಮೇಲೆ ಇಲ್ಲೇ ಹಸಿ ಖಾರ ಹಾಕೊಳ್ಳೋಣ. ಪೇಸ್ಟ್ ಮಾಡಿದ್ದಲ್ಲೇ ಇದು ಹಾಕೊಳ್ಳಿ ಸ್ವಲ್ಪ ಹಾಕೊಂಡು ಇವಾಗ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ.
ನಮ್ಮ ಉತ್ತರ ಕರ್ಕ ಕರ್ನಾಟಕದ ಸ್ಪೆಷಲ್ ಗುರೆಳ್ಳು ಪುಡಿ ಹಾಕಿಲ್ಲ.
ಆಮೇಲೆ ಹಾಕೊಂತಾರೆ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ
ಇದಕ್ಕೆ ನೀರು ಒಟ್ಟ ಮಿಕ್ಸ್ ಮಾಡಂಗಿಲ್ಲ ನೋಡ್ರಿ. ನೀರು ಮಿಕ್ಸ್ ಮಾಡಿದ್ವಿ ದೋಳೆ ಆಗ್ಬಿಡ್ತೈತ್ರಿ.
ಮೊದಲ ಲಾಲ್ ಇರ್ತೈತೆ ಅದು.
ಹಾಂ, ಈಗ ಗುರೆಳ್ಳು ಪುಡಿ ರೀ. ಯಾಕಂತ ಹೇಳಿದ್ರೆ ಇವಾಗ ಹಬ್ಬ ಆತು ಆತು, ಸ್ವೀಟ್ ತಿಂದ್ವಿ, ಚಿಕನ್ ತಿಂದ್ವಿ, ಸ್ವಲ್ಪ ವೆಜಿಟೇಬಲ್ ಥಾಲಿ ಮಾಡಿದ್ರೆ ಆಯ್ತು ಅಂತ ಹೇಳಿ ಮಾಡಾತ್ತೀವಿ ನಾವು. ಆದರೂ ಒಂಥರ ಸ್ವೀಟ್ ಮಾಡ್ತೀವಿ ನಾವು. ಏನು ಮಾಡ್ತೀವಿ ಅಂತ ಹೇಳಿ ತೋರಿಸ್ತೀನಿ ರೀ ನೆಕ್ಸ್ಟ್. ಈಕೆ ಮಾಡ್ರಿ ಈಗೆಲ್ಲ ಪಲ್ಯ ಗಿಲ್ಯ.
ಬೆಂಡೆಕಾಯಿ ಪಲ್ಯ ರೆಡಿ ಆತ್ರಿ. ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ್ರಿ. ಇವಾಗ ಇಲ್ಲೇ ಒಂದು ಬಾಳ್ಗಿ ಹಾಕಿಟ್ಟೇನ್ರಿ, ಯಾಕಂತಂದ್ರೆ ಚಿತ್ರಾನ್ನ ಮಾಡ್ಕೊಳಕ. ಇವಾಗ ಎಣ್ಣೆ ಹಾಕೊಳ್ಳೋಣ್ರಿ ಇದ್ರೊಳಗೆ. ಎಣ್ಣೆ ಕಾದೈತ್ರಿ, ಸ್ವಲ್ಪ ಸಾಸಿ ಜೀರಿಗೆ ಹಾಕೊಳ್ಳೋಣ. ಸಾಸಿ ಜೀರಿಗೆ ಎಣ್ಣೆದೊಳಗೆ ಸ್ವಲ್ಪ ಚಟ್ಪಟ್ ಚಟ್ಪಟ್ ಆಗಲಿ ರೀ ಅದು. ಇವಾಗ ನೋಡ್ರಿ ಸಾಸಿ ಜೀರಿಗೆ ದಾತ. ಆಮೇಲೆ ಸ್ವಲ್ಪ ಶೇಂಗಾ ಹಾಕೊಳ್ಳೋಣ್ರಿ ಇದ್ರೊಳಗೆ. ಶೇಂಗಾ ಸ್ವಲ್ಪ ಬ್ರೌನ್ ಕಲರಿಗೆ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ್ರಿ ಇದ್ರೊಳಗೆ. ಶೇಂಗಾ ಇಲ್ಲೇ ಎಣ್ಣೆದೊಳಗೆ ಸ್ವಲ್ಪ ಬ್ರೌನ್ ಕಲರಿಗೆ ಬಂದು ರೀ ಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ. ಇವಾಗ ಮೆಣಸಿನ್ಕಾಯಿನೂ ಎಣ್ಣೆದೊಳಗೆ ಚಟ್ಪಟ್ ಚಟ್ಪಟ್ ಆದವು ರೀ. ಇವಾಗ ಕರಿಬೇವು ಹಾಕೊಳ್ಳೋಣ. ಕರಿಬೇವು ಮತ್ತು ಕೊತ್ತಂಬರಿ ಹಾಕೊಂಡು ಇವಾಗ ಮತ್ತು ಉಳ್ಳಾಗಡ್ಡಿ ಹಾಕೊಳ್ಳೋಣ. ಉಳ್ಳಾಗಡ್ಡಿ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ್ರಿ ಇದು ಎಣ್ಣೆದೊಳಗೆ.
ನಾನು ಮೈದಾ ಹಿಟ್ಟು ನಾದಿದ್ರಿ. ಎದಕ್ಕಪ್ಪ ಅಂತ ಹೇಳಿದ್ರೆ ನಾನು ಸಜ್ಜಕದ ಹೋಳಿಗೆ ಮಾಡಾಕತ್ತೀನಿ ರೀ. ಇಲ್ಲಿ ಸಜ್ಜಕ ಐತ್ರಿ ನೋಡ್ರಿ, ಹೊಡೆದ್ರು ಹೊಡಿವಲ್ತ್ರಿ. ಹಿಂಗೆ ಗಟ್ಟಾಗ ಸಜ್ಜಕ ಮಾಡ್ಕೋಬೇಕ್ರಿ ಇದನ್ನ. ಮಾಡ್ಕೊಂಡು ಇದನ್ನ ಸ್ವಲ್ಪ ಮೆತ್ತ ಮಾಡ್ತೀನಿ ರೀ. ಈಗ ಇದನ್ನ ಇದನ್ನ ಸ್ವಲ್ಪ ಕೈಲಿಂತ ಈ ಥರ ಮಾಡ್ಕೊಂಡು ಈ ಥರ ಮೆತ್ತ ಮಾಡ್ಕೊಂಡು ಅಂದ್ರೆ ಒಡ್ಕೊಂತೀನಿ ರೀ. ಇದನ್ನ ಒಡ್ಕೊಂಡು ಇಟ್ಕೊಂಡು ಈಗ ಹುಣ್ಗ ಹೆಂಗೆ ತುಂಬ್ತೀನಿ ನೋಡ್ರಿ, ಹಂಗೆ ಸಜ್ಜಕ ತುಂಬಿ ಹೋಳಿಗೆ ಮಾಡೋದ್ರಿ. ಕರ್ದು ಮಾಡೋಣ ರೀ, ಪೈನ್ ಬೇಸ್ ಮಾಡೋಣ, ಬೇಸಿ ಮಾಡೋಣ.
ಬೇಸೆ ಮಾಡುವ. ಹ್ಞೂ
ಕರಿಯೋದು ಬೇಡ, ಕರೆದ್ರೆ ಭಾಳ ಟೇಸ್ಟ್ ಆಗ್ತಾವಮ್ಮ ಇವು.
ಹೆಂಗಾರ ಮಾಡುವ ನಿನಗೆ ಗೊತ್ತು.
ಕರೆದ್ರೆ ಚಲೋ ಆಕ್ಕವು ನೋಡಿ, ನೀವು ಹೇಳ್ದಂಗೆ ಇರ್ಲಿ. ಹಂಗೆ ಮಾಡಂದ್ರೆ ಹಂಗೆ ಮಾಡೋಣ, ಬೇಡವಾ ಬೇಸಿದ್ ಮಾಡೋಣ ಅಂದ್ರೆ ಬೇಸಿದ್ ಮಾಡೋಣ.
ಉಳ್ಳಾಗಡ್ಡಿ ಎಲ್ಲ ಮೆತ್ತಗಾದವು ರೀ. ಇವಾಗ ಮತ್ತು ಟೊಮ್ಯಾಟೊನ ಹಾಕೊಳ್ಳೋಣ. ಟೊಮೆಟೊ ಹಣ್ಣು ಎಣ್ಣೆದೊಳಗೆ ಮೆತ್ತಗಾಗ್ಬೇಕು ನೋಡ್ರಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇವಾಗಿಲ್ಲೇ ಉಳ್ಳಾಗ ಇದ್ರಿ ಟೊಮೆಟೊ ಹಣ್ಣು ಮೆತ್ತಗಾತ ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ ಇದಕ್ಕೆ ರುಚಿಗೆ ತಕ್ಕಷ್ಟು. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ. ಆಮೇಲೆ ಕಡೆ ಹಸಿ ಖಾರ ಹಾಕೊಳ್ಳೋಣ್ರಿ. ಹಸಿ ಖಾರ ಹಸಿ ಖಾರ ಹಾಕಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಇವಾಗ ಒಂದು ಹನಿ ನೀರು ಹಾಕೊಳ್ಳೋಣ್ರಿ ಇದ್ರೊಳಗೆ.
ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮತ್ತು ಸ್ವಲ್ಪ ಹೊತ್ತು ಕುದಿಲಿ ಅದು ನೀರೆಲ್ಲ ಹೋತಂತಂದ್ರೆ ಆಮೇಲೆ ಅನ್ನ ಹಾಕೊಳಕ್ಕೆ ಬರ್ತೈತಿ.
ಈ ಥರ ಎಲೆ ಮಾಡ್ಕೊಂಡ್ರಿ ಸಜ್ಜಕದೊಳಗೆ ಮಾಡಾಕ ಹಿಂಗೆ ಸಜ್ಜಕ ತುಂಬ ಹಿಂಗೆ ಪೂರ ಕೈಲಿಂದ ಮೆತ್ತ ಮಾಡ್ಕೊಂಡ್ಬೇಕ್ರಿ ಒಂದು ಸಜ್ಜಕ ರೀ. ಮಾಡ್ಕೊಂಡು ಈ ಥರ ಮಡ್ಸ್ಕೊಂಡ್ಬೇಕು, ಉಳ್ಳಿ ಮಾಡ್ಕೊಂಬಿಡ್ಬೇಕ್ರಿ. ಆಮೇಲೆ ಕಡೆ ಸ್ವಲ್ಪ ಈ ಥರ ಹಿಟ್ಟು ಹಚ್ಕೊಂಡು ಹಿಂಗೆ ಲಟ್ಸ್ಬಿಡೋದ್ರಿ. ನೀವು ಕರೆದರ ಕರೀರಿ, ಬೇಯ್ಸರ ಬೇಯಿಸ್ರಿ, ಚಲೋ ಹಾಕೋರಿ.
ಇಲ್ಲಿ ರೈಸ್ ಹಾಕಿ ನಾನು ಮಿಕ್ಸ್ ಮಾಡೇನಿ ರೀ. ಇವಾಗ ಸ್ವಲ್ಪ ಹೊತ್ತು ಚಟ್ಪಟ್ ಚಟ್ಪಟ್ ಅನ್ಲಿದೆ ಅನ್ನ ಬಿಸಿ ಆತಂತಂದ್ರೆ
ಚಟಪಟ್ ಚಟಪಟ್ ಅಂತಂದ್ರೆ
ನಿನ್ನ ಸ್ಟೈಲ್ ಮಮ್ಮಿ.
ಚಟಪಟ್ ಚಟಪಟ್ ಅಂತಂದ್ರೆ ನಾನು ಹೋಳಿಗೆ ರೆಡಿ ಹಾಕತ್ತಮ್ಮ.
ಹ್ಞೂ ಹೌದಾ?
ಹ್ಞೂ ಬರಬರ ಅದನ್ನ ಆತಂತ ಹೇಳಿ ಇಳಿಸಿ ತವಾ ಇಟ್ಬಿಡು ಅಮ್ಮ.
ಹ್ಞೂ ಹಾಂ. ಇಲ್ಲೇ ನಾನೊಂದು ಬಾಳ್ಗೆ ಹಾಕಿಟ್ಟೇನಿ ರೀ. ಇದಕ್ಕೆ ಎಣ್ಣೆ ಹಾಕ್ಕೊಂಡೇನಿ ನಾನು. ನೀವು ಎಣ್ಣೆ ಆದರೂ ಹಾಕೋಬೋದು, ತುಪ್ಪ ಆದರೂ ಹಾಕೋಬೋದು. ನಾನು ಇಲ್ಲಿ ಎಣ್ಣೆ ಹಾಕೀನಿ. ಅದೇನು ಮಮ್ಮಿ?
ಹ್ಞೂ ಅದಮ್ಮ ಇದು ಏಲಕ್ಕಿ ಕಾಯಿ ಲವಂಗ ಹಾಕಿದ್ದಮ್ಮ. ಇದು ಲವಂಗ ನೋಡಿದ್ದು ಇಲ್ಲಿ ಬಂದಿದ್ದು.
ಹ್ಞೂ ಅದು
ಹ್ಞೂ ಲವಂಗ ಏಲಕ್ಕಾಯಿ ಹಾಕೇನಲ್ಲ ಸಿರಾದೊಳಗೆ ಅದು ಕಾಣ್ದವಮ್ಮ ಮಾತಲ್ಲಿ.
ಹ್ಞೂ
ಹ್ಞೂ ತಗೋ ರೆಡಿ ಅದ ನೋಡಿ ಹೋಳಿಗೆ.
ಹ್ಞೂ ಹ್ಞೂ ಬಬಲ್ಸ್ ಬಂದು ಮಮ್ಮಿ.
ಹ್ಞೂ ಹೊಳಿ ಸಾಕಮ್ಮ, ಹೊತ್ತವು ನೀ ಬೊಬ್ಬಸ್ ನೋಡ್ಕೊತ ಹೊತ್ತಕತ್ತ ಹೋಳಿಗೆ.
ಮತ್ತು ಸ್ವಲ್ಪ ಎಣ್ಣೆ ಹಾಕೀನಿ ಮೇಲೆ.
ಹಾಂ ಈಗ ಎಣ್ಣೆ ಬಿಡಿಸುತ್ತಲ್ಲಿ
ಮತ್ತು ತುಪ್ಪ ಯಾವಾಗ ಹಾಕೋಬೇಕು?
ತುಪ್ಪ ತಿನ್ನ ಮುಂದೆ ಹಾಕೋಬೇಕವಾ.
ಹಂಗೆ
ಹ್ಞೂ
ಇವಾಗಿಲ್ಲೇ ಇದು ತಗೊಂಡಿವ್ರಿ. ಆಮೇಲೆ ಇನ್ನೊಂದು ಹಾಕಿ ನಾನು ಸಜ್ಕದ ಹೋಳಿಗೆ.
ಎಲ್ಲ ರೀಪನ್ ಹೋಳಿಗೆ ರೆಡಿ ಆಗತ್ತೆ. ಇನ್ನೊಂದು ಎರಡು ಅದಾವ್ರಿ ಮಾಡವು. ಇದನ್ನ ಮಾಡಿ ಅಮ್ಮಗೆ ಒಂದು ಸ್ವಲ್ಪ ಚಾ ಬಿಸಿ ಮಾಡ್ಕೊಡಮ್ಮ ನೀನು. ಹಾಂ ನಾನು ಪಾಲಕ್ ಪಕೋಡ ಮಾಡಾಕ ಇಲ್ಲಿ ಪಾಲಕ್ ರೀ, ಆಮೇಲೆ ಕಡೆ ಕರಿಬೇವು, ಕೊತ್ತಂಬರಿ, ಉಳ್ಳಾಗಡ್ಡಿ, ಆಮೇಲೆ ಕಡೆ ಉಪ್ಪು, ಒಂದು ಸ್ವಲ್ಪ ಜೀರಿಗೆ, ಹಸಿ ಕಡಲೆಬೇಳೆ ಹಿಟ್ಟು, ಸ್ವಲ್ಪ ಸೋಡಾ ಪುಡಿ ಹಾಕೊಳ್ಳೋಣ. ಅಂದ್ರೆ ಸ್ವಲ್ಪ ಮೆತ್ತಗೆ ಹಾಕೋರಿ, ಸ್ವಲ್ಪ ಹ್ಞೂ ಇಷ್ಟು ಸಾಕ್ರಿ ಸೋಡಾ ಪುಡಿ ಹಾಕಿ ಈಗ ಹಿಟ್ಟು ಕಲಸಿಟ್ಬಿಡ್ತೀನಿ ರೀ. ಸ್ವಲ್ಪ ಹಸಿ ಖಾರ ಹಾಕಿದೆ, ಹಸಿ ಕಾಯಿ ಹೆಚ್ಚಾಕ್ಲಿಲ್ಲ ರೀ, ಹಸಿ ಖಾರ ಹಾಕಿದೆ ರೀ.
ಇಲ್ಲಿ ನೋಡ್ರಿಪ್ಪ ನಮ್ಮ ಸಜ್ಕದ ಹೋಳಿಗೆ ಮಸ್ತ್ ಅದು. ಇದೊಂದು ಹೊತ್ತೈತ್ರಿ ಇಲ್ಲಿ. ಅದು ಜಾಸ್ತಿ ಬಿಟ್ಬಿಟ್ಟೆ ಅದ.
ಹೊತ್ತಿಸ್ಬಾರ್ದಮ್ಮ.
ಅದೊಂದ ಕೆಳಗಿನ ಯಾವ ಹತ್ತಿಲ್ಲ.
ಹ್ಞೂ ನಾನು ಇವಾಗ ಏನು ಮಾಡಾಕತ್ತೀನಿ ಹೇಳಿರಿಪ್ಪ, ಸ್ಪೆಷಲ್ ಪೂರಿ ಮಾಡಾತ್ತೀನಿ.
ಏನು ಮಾಡತ್ತೆ? ಪುರಿ.
ಹ್ಞೂ ಪೂರಿ ಮಾಡ್ತೀನಿ ನಾನು, ರೊಟ್ಟಿ ಮಾಡಲ್ಲ.
ಹ್ಞೂ
ರೊಟ್ಟಿ ಜಗ್ಗಿ ಅದ ನಿನ್ನೆ ಮಾಡಿದ್ದು, ಅದಕ್ಕೆ ಪೂರಿ ಮಾಡ್ತೀನಿ ಇವತ್ತು.
ಹ್ಞೂ
ಪೂರಿ, ಪಕೋಡ, ಹೋಳ್ಗೆ, ಎರಡು ಥರದ ಪಲ್ಯ, ಮೂರು ಥರದ ಚಟ್ನಿ, ಹೌದಿಲ್ಲ? ಮಸ್ತ್ ಆಕೈತಿ.
ಹೌದು, ವೆಜ್ ತಾಲಿ.
ಸೂಪರ್ ತಾಲಿ ನಮ್ದು. ಹ್ಞೂ ವೆಜ್ ತಾಲಿ.
ಇಲ್ಲ ರೀ, ಎಣ್ಣೆ ಕಾಯ್ಕಟ್ಟಾಡ್ರಿ. ಪೂರಿ ಮಾಡಿ ಮಾಡಿ ಕೊಡಾಕತ್ತೀನಿ ನಾನು. ಕರಿತಿ ಅಮ್ಮ, ಎಣ್ಣೆ ಚಲೋ ಕಾಯ್ತಂತಂದ್ರೆ ಹಾಕಂದ್ರೆ ಉಪ್ತಾವ ಪೂರಿ ಅಮ್ಮ.
ಹ್ಞೂ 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 ಇಲ್ಲಿ ನೋಡ್ರಿ, ಇವಾಗ ಎಣ್ಣೆ ಬಿಸಿ ಆಗಿರ್ಬೋದು, ಪುರಿ ಹಾಕೊಳ್ಳೋಣ್ರಿ.
ಹ್ಞೂ ಕಾದಾಯ್ತು ಎಣ್ಣೆ ಅದೀಗ, ಎಣ್ಣೆ ಕಾದೈತಮ್ಮ.
ಹ್ಞೂ ಕದೀತ್ಯಾ?
ಹ್ಞೂ ಎಣ್ಣೆ ಚಲೋ ಕಾದೈತೆ. ಸಣ್ಣ ಇಡು ಊರಿನ
ಹ್ಞೂ ಈ ರೀತಿ ಎಣ್ಣೆ ಹಾಕೊಂಡ್ರೆ ಉಬ್ತೈತ್ರಿ ಅದು.
ಮ್ಯಾಲೆ ಮೇಲೆ ಎಣ್ಣೆ ಹಾಕಿದ ಹತ್ತಕ್ಕೆ ಬೇಡ ಮತ್ತೆ ಅಷ್ಟ ಬಿಡ.
ಇಲ್ಲ, ನಮ್ದು ಉಬ್ಬಿಲಿಲ್ಲ, ಅರ್ಧಷ್ಟು ಉಬ್ತು.
ಅಯ್ಯೋ ಉಬ್ಬಿತ್ತು ತಗೋ, ಸಾಕಷ್ಟ. ಅರ್ಧ ಅಷ್ಟ ಉಬ್ಬಿದ್ದ ಸಾಕು, ಅರ್ಧ ಅಷ್ಟ ಉಬ್ಬಿದ್ದ ಸಾಕು ತಗೋ, ಹತ್ತಿಸ್ಬೇಡ, ಬರ ಬರ ತೆಗೆದ್ಬಿಡು.
ಹ್ಞೂ ತೆಗಿಲ ಇದೆ, ಇನ್ನು ಬೆಳಬೆಳಗೈತೆ ಮಮ್ಮಿ.
ಹ್ಞೂ ಇಲ್ಲ
ಇವಾಗ ತಕೊಂಬಿಡೋಣ್ರಿ ಇದು.
ಅದನ್ನು ಮಾಡೋದ ಬಜ್ಜಿ ಮಾಡ್ಕೊಂಬಿಡಿ ಈಗ.
ಹ್ಞೂ
ಹ್ಞೂ ಅದು ಅದು ಎಣ್ಣೆ ಕಾಯ್ತಲ್ಲ, ಬಜ್ಜಿ ಮಾಡಿ ಹತ್ತಕ್ಕೆ ಬೇಡಮ್ಮ, ಅವನ್ನ ಕಡಕಾಯ್ಬಿಡ್ತಾವ.
ಮಾಡ್ತೇನೆ ಇದೊಂದು ಲಾಸ್ಟ್. ಇಲ್ಲ ಇಲ್ಲ,
ಹಾಂ ಅಷ್ಟ ಸಾಕು. ಈಗ ಬಜ್ಜಿ ರೀ, ಪಾಲಕ್ ಬಜ್ಜಿ.
ಪಾಲಕ್ ಬಜ್ಜಿ ಚೇಂಜ್ ಆಗೈತಲ್ಲ ಮಮ್ಮಿ.
ಈ ದೊಡ್ಡ ದೊಡ್ಡದಿಲ್ಲ, ಹೆಚ್ಚಾಕ್ಬಿಟ್ಟಿನ ಅದ್ರೊಳಗೆ.
ಹ್ಞೂ
ಹ್ಞೂ ಸ್ವಲ್ಪ ಸ್ವಲ್ಪ ಹಾಕು. ಏನೋ ಗೊತ್ತಿಲ್ಲರಿಪ್ಪ, ನಾವು ತಾಲಿ ರೆಡಿ ಮಾಡಿದ್ವಿ ಅಂದ್ರೆ ಬಜ್ಜಿ ಇರಲೇಬೇಕ್ರಿ, ಅಂದ್ರೆ ಟೇಸ್ಟ್ ಆಗತ್ತೆ ರೀ ತಾಲಿ ರೀ. ಉಣ್ಣಾಕ ಮಸ್ತ್ ಆಗತ್ತೆ ರೀ, ನೋಡಾಕನು ಚಂದ ಆಗತ್ತೆ ರೀ. ಇನ್ನೂ ಚಟ್ನಿ ಮಾಡ್ಬೇಕು ನಾವು ಈಗ ನೆಕ್ಸ್ಟ್, ಥರ ಥರದ ಚಟ್ನಿಗಳು. ವಡ ಮಾಡ್ದಾತ್ರಿ, ಇದು ಬಜ್ಜಿ ಮಾಡೋದು. ಹಪ್ಪಳ ಕರಿಯಾಕತ್ತಾಳ್ರಿ ಮತ್ತೆ. ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಇಲ್ಲನ?
ಹ್ಞೂ ಮೆಣಸಿನ್ಕಾಯಿ ಇಲ್ಲ,
ಅಯ್ಯ ಅದು ಒಂದು ಮಿಸ್ ಹೊಡಿತಮ್ಮ.
ಇತ್ತಂದ್ರೆ ಅದು ಕರಿತಿದ್ದೆ.
ಆರಿಪನ್ ತಾಲಿ ಇವತ್ತು ಸೂಪರ್ ಡೂಪರ್ ರೀ. ನೋಡಿದ್ರೆ ಬಾಯಾಗ ನೀರು ಜುಜು ಬರ್ಬೇಕು ಹಂಗಾಗೈತಿ ಇವತ್ತು ತಾಲಿ. ಒಂದು ಕಿಲೋಮೀಟ್ರ್ ದೂರ ಸರಿತಾಳ್ರಿ ಎಣ್ಣೆಗೆ ಹಾಕಿ.
ಸಿಡಿದಿದ್ದವ ಎರಡು ಸಲ ಸಿಡಿಸ್ಕೊಂಡೆ ಈಗ. ಇಲ್ಲಿ ಇವಾಗ ಶೇಂಗಾ ಚಟ್ನಿ ಮಾಡ್ಕೊಳಕ ಶೇಂಗಾ ಹುರ್ಕೊಳತ್ತೀವಿ ರೀ ಫಸ್ಟಿಗೆ. ಹುರ್ಕೊಳ್ಳೋಣ್ರಿ ಇದು.
ಅದಕ್ಕೊಂದೇ ಪುಟಾಣಿ ಹಾಕ್ಬೇಕಮ್ಮ, ಹಾಕಾನಂತ.
ಹ್ಞೂ
ಹ್ಞೂ ಬರೀ ಶೇಂಗಾ ಅಷ್ಟ ಆದ್ರೆ ಮಿಜ್ಜ ಆಗ್ಬಿಡೈತಿ ಅದ.
ಹೌದು, ಪುಟಾಣಿನ ಹಾಕ್ಬೇಕು.
ಹ್ಞೂ ಪುಟಾಣಿ ಹಾಕ್ಬೇಕು, ಸ್ವಲ್ಪ ಬಿಸಿ ಮಾಡೋಣ ಪುಟಾಣಿ.
ಹ್ಞೂ ಇವಾಗ ಶೇಂಗಾ ಕೆಂಪಗಾಗಿ ಹುರಿದು ರೀ. ಇವಾಗ ಕೊಬ್ಬರಿ ಹಾಕೊಳ್ಳೋಣ್ರಿ.
ಅವ್ನು ತಕೊಂಬಿಡ ಶೇಂಗಾ, ಮತ್ತೆ ಅದ್ರಾಗ ಕೊಬ್ಬರಿ ಹಾಕಿ ನೀನು.
ತಗೊಳ್ಳೋಣ.
ಅದ್ರ ಹಾಕ್ತಿದ್ದೇನ?
ಹ್ಞೂ ಈ ಶೇಂಗಾದೊಳಗೆ ಅಲ್ಲ ಅಂತ್ರಿಪ್ಪ ಕೊಬ್ಬರಿ ಬ್ಯಾರೆ ಕೊಬ್ಬರಿ ಕೊಬ್ಬರಿ ಹಾಂ
ಅಯ್ಯೋ ಶೇಂಗಾದೊಳಗೆ ಕೊಬ್ಬರಿ ಹಾಕಕ್ಕೆ ನೀನು. ಈ ಕೊಬ್ಬರಿ ಹಾಕಿ ಸ್ವಲ್ಪ ಬಿಸಿ ಮಾಡ್ಬಿಡು, ಸ್ವಲ್ಪ ಅಷ್ಟ ಕೈ ಆಡ್ಬಿಡ ಅವನ್ನ.
ಸ್ವಲ್ಪ ಕೈಯಾಡಿ ತಗೊಂಬಿಡೋಣ್ರಿ ಇದು.
ಹ್ಞೂ ತಕೊಂಬಿಡು. ಅವೇನು ಕೆಂಪ ಹುರಿಬೇಕು ಹಂಗಿಲ್ಲ, ಏನಿಲ್ಲ, ಸ್ವಲ್ಪ ಅಷ್ಟ ಬಿಸಿ ಆದ್ರೆ ಸಾಕವು.
ಹಾಂ ಇದು ಅದ್ರೊಳಗೆ ಹಾಕೋದು ಮಮ್ಮಿ
ಅದ್ರೊಳಗೆ ಹಾಕಂಗಿಲ್ಲ, ಅದು ಸಪ್ರೇಟ್ ಮಾಡೋದು ಚಟ್ನಿ.
ಸಪ್ರೇಟ್.
ಹ್ಞೂ
ಕೊಬ್ಬರಿ ಚಟ್ನಿ, ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ ಏನದು.
ಹ್ಞೂ ಹ್ಞೂ
ಇಲ್ಲೇ ಕೊಬ್ಬರಿ ಎಲ್ಲ ಫ್ರೈ ಆದವು ರೀ, ತೊಗೊಂಬಿಡೋಣ ಇದೊಂದು ಡಬ್ರ್ಯಾಗ. ಇವಾಗ ನೆಕ್ಸ್ಟ್ ಡ್ರೈ
ಫ್ರೈ ಏನು ಡ್ರೈನ? ಹ್ಞೂ ಇದು ಅಗಸಿ ಹಾಕಮ್ಮ.
ಎಲ್ಲ ಹಾಕ್ಲೆ.
ಹ್ಞೂ ಅಗಸಿ ಹಾಕಿ ಒಂದು ಸ್ವಲ್ಪ ತೆಗಿ, ವಾ ಹಂಗೆ ಹಸಿ ಅಗಸಿ ತಿನ್ಬೇಕು ಚಲೋ.
ಸ್ವಲ್ಪ ತೆಗಿ, ಸ್ವಲ್ಪ ಹಾಕಿಬಿಡು ಅಷ್ಟನ್ನ ಚಟ್ನಿ ಹಾಕೈತಿ.
ಹ್ಞೂ ಹ್ಞೂ ಇದು ಒಂದು ಸ್ವಲ್ಪ
ಅವು ಸಿಡಿತಾವ ಚಟ್ ಚಟ್ ಅಂತ ಹೇಳಂದ ಬರಬರ ಕೈ ಹೇಳವನು.
ಹೌದಾ?
ಹ್ಞೂ ಪೂರಿ ಹಾಕತ್ತಂದ್ರೆ ಸಿಡಿತಾವ ಮಾವು.
ತಡಿ ಬಂದ್ರೆ ಸ್ವಲ್ಪ ದೂರ ಕುಂದಿರ್ತೇನೆ.
ಇಲ್ಲ ತೋ
ನಾನಿಲ್ಲೇ ಗ್ಯಾಸ್ ಚಾಲು ಮಾಡಿಲ್ಲ ರೀ, ಯಾಕಂತಂದ್ರೆ ಇದು ಬಿಸಿ ಇತ್ತಲ್ರಿಪ್ಪ ಬಾಳಿಗೆ, ಹಾಗಾಗಿ ಇದ್ರೊಳಗೆ ಸ್ವಲ್ಪ ಲೈಟಾಗಿ ಬಿಸಿ ಆದ್ರೆ ಸಾಕಂತ್ರಿ.
ಅಷ್ಟ ಸ್ವಲ್ಪ ಲೈಟಾಗಿ ಬಿಸಿ ಆದ್ರೆ ಸಾಕವು. ಹ್ಞೂ
ಇಷ್ಟ ಬಿಸಿ ಮಾಡ್ಕೊಂಡು ತಕೊಳ್ಳೋಣ್ರಿ ಇವಾಗ.
ಹಂಗ ಇಡೋದ್ನ.
ಹ್ಞೂ
ಅರ್ಶಿಯ ಚಟ್ನಿ ಹಾಕೊಂಬರ್ತೀನಮ್ಮ ನಾನು ಅಂದ್ಲ. ಅಂದ್ರೆ ಮಧ್ಯಾಹ್ನ ಐತ್ರಿ ಅರ್ಶಿಯನ್ ಶಾಲೆ ರೀ, ಎರಡು ಗಂಟೆಗೆ ಹೋಗ್ಬೇಕಂತ್ರಿ ಆಕಿದ. ಹಂಗಾಗಿ ಬಾಂಡೆ ತಿಕ್ಕೊಂಬಂದ್ರಿ ಪಾಪ, ಎಷ್ಟೊಂದು ಬಾಂಡೆದು ಬಾಂಡೆ ತಿಕ್ಕೊಂಬಂದು ಇಟ್ಲಿಕ್ಕೆ ಇಟ್ಟು ನಾನು ಚಟ್ನಿ ಹಾಕೊಂಬರ್ತೀನಿ ಕೊಡಮ್ಮ ಅಂತ ತೊಗೊಂಡೋದ್ಲು. ಮತ್ತೆ ಸಬ್ಸ್ಕ್ರೈಬರ್ ಬಂದಾರೆ, ಒಂದು ನಾಲ್ಕು ಜನ ಸಬ್ಸ್ಕ್ರೈಬರ್ ಬಂದಾರ, ನಾಲ್ಕು ಜನ ಮೂರು ಜನ ಸಬ್ಸ್ಕ್ರೈಬರ್ ಬಂದಾರ್ರಿ. ಆ ಕಡೆ ಕುಂದರ್ಸೀನಿ ಅವ್ರು ನಮ್ಮ ಕಡೆ. ಇಲ್ಲಿ ಯಾರಿಪ್ಪ ಚಾಯ್ ಕಿಟ್ಟಾಡ್ರಿ.
ಚಾ ಮಾಡತ್ತೀನಿ.
ಹಾಂ ಚಾಯ್ ಕಿಟ್ಟಾಡ್ರಿ, ಅದಕ್ಕೆ ಬರೋಬರಿ ಚಾ ಮಾಡಮ್ಮ ಅಂತ ಹೇಳಂದೆ. ಅವ್ರು ಬೇಡ ಅನ್ನಕತ್ತಾರೆ ಪಾಪ, ಏನು ಕುಡಿತಾರೋ ಇಲ್ಲ. ಯಾಕಂತ ಹೇಳಿದ್ರೆ ನೀವೆಲ್ಲ ಕಮೆಂಟ್ ಮಾಡ್ತಿರ್ತೀರಲ್ರಿಪ್ಪ, ಅದನ್ನು ಕೊಡ್ಬೇಕು ಇದನ್ನು ಕೊಡ್ಬೇಕಂತ ನಾವೆಲ್ಲ ರೆಡಿ ಮಾಡೇನೆ ಇಟ್ಟಿರ್ತೀವಿ. ಒಬ್ಬೊಬ್ರು ಪಾಪ ಕುಡಿಲಾರ್ದಂಥವ್ರು ಬಂದಿರ್ತಾರೆ, ಬೇಡ ರೀ ಅಂತಾರೆ. ಒಂದ್ ಈಟು ಸಕ್ಕರೆ ಇಸ್ಕೊಂಡು ಸಕ್ಕರೆ ತಿಂದು ಕುಂತಿರ್ತಾರೆ, ಹಂಗೆಲ್ಲ ಮಾಡಿರ್ತಾರೆ. ಹಂಗಾಗಿ ಎಲ್ಲ ಹೇಳಿ ಕೇಳಕ್ ಆಗಂಗಿಲ್ಲಲ್ರಿ. ಹಂಗಾಗಿ ವಿಡಿಯೋದೊಳಗೆ ಬರೋರ್ನ ತಿನ್ನೋರ್ನ ನಾ ತೊಗೊಂತೀನಿ ರೀ, ತಿನ್ಲಾರ್ದವ್ರನ್ನ ಇದನ್ನ ಮಾಡ್ಲಾರ್ದ ಮತ್ತೆ ಹೆಂಗೆ ತೊಗೋಬೇಕ್ರಿ. ಹಂಗಾಗಿ ನಾನು ಸುಮ್ಮನೆ ಇರ್ತೀನಿ ರೀ. ಅದಕ್ಕೆ ನಿಮಗೆಲ್ಲ ಕಮೆಂಟ್ ಬಂದಿರ್ತಾರ ಬಂದಿರ್ತಾರ ಅವ್ರು, ಅವ್ರಿಗೆ ಅದನ್ನ ಕೊಡಲ್ಲ ಇದನ್ನ ಕೊಡಲ್ಲ ಅಂತ ಹೇಳಿ ಕಮೆಂಟ್ ಮಾಡ್ತಿರ್ತೀರಿ. ಬೇಡ ಒಣದ ಚಟ್ನಿ ಅದು ಹಾಕಿ ನೋಡ್ರಿ, ಚಟ್ನಿ ಮಾಡಂದ್ರ ನೀರ್ ಹಾಕ್ಬೇಕಂತಾರ್ರಿ. ನೀರ್ ಹಾಕಿ ಮತ್ತೆಲ್ಲ ಇದು ಮಾಡಿವ ಒಣದ ಮಾಡೋದ್ನ. ಅದಕ್ಕ ಈಗ ಇವ್ರಿಗೂ ಏನು ಬೇಡ ಅಂತಂತ ಹೇಳಿ, ಬೇಡ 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 ಅಂತ ಹೇಳ್ರಿ. ಆದ್ರೂ ನಾವು ಇಡಂಗ್ ಇಟ್ಟಿವ್ರಿ ಚಾಕ್ರಿ, ತಗೊಂಡ್ ಹೋಗ್ತೀನಿ ಅಲ್ಲಿ. ಕುಡಿದ್ರ ಕುಡಿಲ್ರಿ, ಕುಡಿಲ್ಲ ಅಂದ್ರೆ ಇಲ್ಲ. ಟೊಮೆಟೊನ ಉಳ್ಳಾಗಡ್ಡಿ ಕೊತ್ತಂಬರಿ ಹೆಚ್ಚಿನ ಅದನ್ನ ಇದಕ್ಕೆ ಮಾಡು, ಇದು ನಾನು ಮಸಾಲೆ ಖಾರ ಮಾಡಿನಿಲ್ಲ ಅದನ್ನು ಎಣ್ಣೆ ಉಪ್ಪು ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಬಿಡು.
ಹ್ಞೂ ಹ್ಞೂ ಹಾಂ
ಅರಿಪ ಅದು ಹೋಳಿಗೆ ಮಸಾಲೆ ಹೋಳಿಗೆ.
ಹ್ಞೂ ಹಾಂ
ಆಮೇಲೆ ಕಡೆ ತುಪ್ಪ ಅದ್ರ ಮೇಲೆ ನೋಡ, ಹ್ಞೂ ತುಪ್ಪ, ಆಮೇಲೆ ಪುರಿಮ,
ಹಾಂ ಪುರಿ
ಹ್ಞೂ ಪೂರಿ ಇಡೋಣ. ಹಾಂ ಆಮೇಲೆ ಕಡೆ ಹಪ್ಪಳ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಸ್ವಲ್ಪ ಖಾರ ಜಾಸ್ತಿ ಅದಾವು. ನಾನು ಮಾಡ್ದಂಥ ತಾಲಿಗ್ರಿ ಇದು ಅಡುಗೆಗೆ ಅದು ತಾಟು ಹೊಂದಂಗಿಲ್ರಿ ಅದು.
ಹೇ ಡಬ್ ಹಾಕು ಮಮ್ಮಿ ಅದು ಹೋಳ್ಗೆ.
ಇದನ್ನ
ಹ್ಞೂ ಹಂಗಲ್ಲ, ಹಿಂಗೆ ಮಡಿಚೆ
ಹಾಂ ಹಿಂಗೆ ಮಡಿಚಿ ಹಾಕ್ಲೆ, ಹಿಂಗೆ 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 ಹಾಕ್ಲೆ.
ಹಿಂಗೆ. ಹ್ಞೂ ಹಿಂಗಾಕ್. ಹ್ಞೂ
ಹ್ಞೂ ಹಾಕಿ ನೋಡುವ, ನೀ ಹೇಳ್ದಂಗನ ಹಾಕೀನಿ. ಆಮೇಲೆ ಸ್ವಲ್ಪ ಹಾಕ್ಲೆ, ಹಾಕಿ ನೋಡಿ, ಸ್ವಲ್ಪ ಹಾಕೀನಿ.
ಸ್ವಲ್ಪ ಹಾಕು ತುಪ್ಪ. ಹ್ಞೂ
ಹೋಳಿಗೆ, ಆಮೇಲೆ ಕಡೆ ಪೂರಿ, ಹ್ಞೂ ಆಮೇಲೆ ಬಜ್ಜಿ, ಹಪ್ಪಳ, ಆಮೇಲೆ ಕಡೆ
ಹಪ್ಪಳಕ್ಕ ತುಂಬ್ತದ.
ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಹಪ್ಪಳಕ್ಕ ತುಂಬ್ತ ಮತ್ತು ಬಜ್ಜಿ ಹಾಕಿನೇ.
ಹ್ಞೂ ಬಜ್ಜಿ ಹಾಕಿ.
ಆಮೇಲೆ ಕಡೆ ಇವಾಗ ಪಲ್ಯ ಬೆಂಡೆಕಾಯಿ ಪಲ್ಯ, ಆಮೇಲೆ ಕಡೆ ಮೆಂತೆ ಪಲ್ಯ, ಮೆಂತೆ ಪಲ್ಯ ಇದು.
ಹ್ಞೂ ಹ್ಞೂ
ಹ್ಞೂ ಸೈಡ್ ಸೈಡ್ನಾಗ ಇಡೋದಿಲ್ಲ.
ಹ್ಞೂ
ಆಮೇಲೆ ಕಡೆ ಇದು ಪಚಡಿ,
ಉಳ್ಳಾಗಡ್ಡಿ ಟಮಾಟಿ
ಪಚಡಿ ಮಸ್ತಾಗಿರೋದಮ್ಮ ಅದು ಪಚಡಿ.
ಹ್ಞೂ
ಪಚಡಿ ಆಯಿತಾ. ಆಮೇಲೆ ಕಡೆ ಚಪಾತಿ, ಚಪಾತಿ ಇಡೋಣ. ನಮ್ಮ ಚಪಾತಿನ ಬೆಳಿಗ್ಗೆ ಚಪಾತಿ ಮಾಡಿದ್ದೀರಿ, ಚಪಾತಿ. ಆಮೇಲೆ ಕಡೆ ಚಿತ್ರಾನ್ನ ರೀ, ಚಿತ್ರಾನ್ನ. ಆಮೇಲೆ ಕಡೆ ವೈಟ್ ರೈಸ್.
ಐಟಮ್ ಚೆಕ್ ಮಾಡಿ ಗಾಡಿ ಮನೆ ಐಟಮ್ ಬಾರಿ ಮನೆ
ನಿಮ್ಮಬ್ಬ ನೋಡ್ರಲ್ಲಿ ಐಟಮ್ ಭಾರಿ ಮಾಡ್ಯಾರ ನೋಡಮ್ಮ ಅಂತ. ಇದು ವೈಟ್ ರೈಸ್.
ಹ್ಞೂ
ಇದು ಸಣ್ಣ ಸಣ್ಣ ಇವನ್ ತೊಗೊಂಬರ್ತೀಯನಮ್ಮ ಚಟ್ನಿ ಇಡಾಕ?
ಹ್ಞೂ ಇಲ್ಲ ತಗೋ ಹಾಕ್ಬಿಡ, ನಾ ಹೇಳಿದೆ ನಿಂಗೆ.
ಹೌದಾ? ಆಮೇಲೆ ಕಡೆ ಇದು ಶೇಂಗಾ ಚಟ್ನಿ ಮಾ ಅರ್ಶಿ ಮಾಡಿದ್ರೆ ಎಷ್ಟು ಚೆನ್ನಾಗಿ ಮಾಡ್ಯಾಳ ಅದನ್ನ.
ಶೇಂಗಾ. ಹ್ಞೂ
ಆಮೇಲೆ ಕಡೆ ಅಗಸಿ ಚಟ್ನಿ, ಆಮೇಲೆ ಕಡೆ ಕೊಬ್ಬರಿ ಚಟ್ನಿ, ಕೊಬ್ಬರಿ ಚಟ್ನಿ ನೋಡಮ್ಮ. ಆತನೀಗ ಇದು ಸಾರೊಂದು ವೈಟ್ ರೈಸ್ಗೆ ಸಾಂಬಾರೊಂದು ಹಾಕೋಣ
ಹ್ಞೂ ಸಾಂಬಾರು ಅಂತ ಹಾಕ್ಬಿಡ.
ಸಾರು.
ಹ್ಞೂ
ನೋಡರಿಪ್ಪ ನಮ್ದು ವೆಜಿಟೇಬಲ್ ತಾಲಿ ಹೆಂಗಾತ?
ಮಸ್ತ್ ಆತು.
ಹ್ಞೂ ಮಸ್ತ್ ಆತ.
ಹ್ಞೂ ಏನಿಲ್ಲ ತಗೋ, ತಿನ್ನೋರದು ಕಮ್ಮಿ ಆಗ್ಯಾವ ಇದಕ್ಕೆ.
ಏನ್ರ ಕಮ್ಮಿ ಆತನ ಇದಕ್ಕೆ? ಏನಿಲ್ಲ, ಎಲ್ಲ ಕರೆಕ್ಟಾಗಿ ಆಗೈತಿ. ತಿನ್ನೋರು ಕಮ್ಮಿ, ತಿನ್ನೋರು ಬಂದಾರ ತಗೋ, ಈಗ ತಿಂತಾರ. ಹ್ಞೂ ನೋಡ್ರಿಪ್ಪ, ನಾವು ಮಾಡ್ದಂಥ ಇವತ್ತಿನ ತಾಲಿ ಅಂದ್ರೆ ನಮ್ಮ ಆರಿಫ ಮಾಡ್ದಂಥ ತಾಲಿ, ವೆಜಿಟೇಬಲ್ ತಾಲಿ ನಿಮಗೂ ಎಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ಫ್ರೆಂಡ್ಸ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಕಮೆಂಟ್ ಮೂಲಕ ಹೇಳ್ರಿ. ಮತ್ತು ಆರಿಫ ಇದನ್ನ ಮಾಡ್ಬೇಕಾಯ್ತು ಅದನ್ನ ಮಾಡ್ಬೇಕಾಯ್ತು ಅನ್ನೋದಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಆಕೆ ನೆಕ್ಸ್ಟ್ ಟೈಮ್ ಮಾಡ್ತಾಳ್ರಿ. ಇವಾಗ ಅಮ್ಮಗದು ಕರೇನ್ರಿ. ಅಯ್ಯೋ ಅರ್ಷಿಯ ಬಂದವ್ರು ಸಬ್ಸ್ಕ್ರೈಬರ್ ಹೋದ್ರಿ, ಹೋಗಿದ್ಮೇಲೆ ಹೋಗಿದ್ರಿ ಅರ್ಷಿಯಾನ ಕಳ್ಸಾಕ್ರಿ ಅವ್ರಿಗೆ. ಅಂದ್ರೆ ಬಾ ಅಂತ ಹೇಳಿದ್ರು ಅವ್ರು ದರ್ಗಾವರಿಗೆ ಹೋಗಿದ್ರಿ ಆಕೆ.
ನಮ್ಮ ಪಪ್ಪಾರ್ ನೋಡ್ರಿಪ್ಪ, ಅವ್ರು ಫಸ್ಟ್ ತಿಂದಿದ್ದಂದ್ರೆ ಸಜ್ಕತ್ ಹೋಳ್ಗೆ ರೀ. ನಾವು ಹೋಳ್ಗೆ ಕಡುಬು ಬಂದ್ರೆ ಭಾಳ ಇಷ್ಟ ರೀ ಇವ್ರು.
ಹೋಳ್ಗೆ ಭಾಳ ಜೀವಮ್ಮ ಅವ್ರ, ಅದ್ರ ಬೆಲ್ಲದ ಹೋಳ್ಗೆ ಅಂತಂದ್ರ ತಿನ್ನೋದ ಜೀವ.
ಹ್ಞೂ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೊಳತ್ತಾರ ಮಮ್ಮಿ.
ಆ ಹೋಳ್ಗೆ ತಿಂದ್ರಿಲ್ಲ?
ಹಾಂ ಹ್ಞೂ ಮೆಂತ್ಯ ಪಲ್ಯ ಐತೆ ನೋಡು ಪಾಪ, ಇಲ್ಲಿ ಸ್ವಲ್ಪ ಹಾಕೋ.
ತಿಂದ್ರೆ ಕೆಲ್ಸಕ್ಕೆ ಹೋಗಿದ್ರೆ ಎಲ್ಲೋಗಿದ್ರೆ? ಹ್ಮ್ ಇಲ್ಲಿ ನೋಡ್ರಿ ಆರಿಫ ಒಂದು ಊಟ ರೆಡಿ ಆಗಕತ್ರಿ. ಆರಿಫ ನಮಗೂ ಒಂದೊಂದು ತಾಟ ಹಚ್ಬಿಡಮ್ಮ, ನೀನ ಹಚ್ಬಿಡಮ್ಮ. ಯಾಕೆ ಟೈಮ್ ಆತನ, ಎರಡು ಗಂಟೆ ಆತ್ರಿ, ನಾಷ್ಟ ಇಲ್ಲ ಏನಿಲ್ಲ, ನಮಗೆ ಹೊಟ್ಟೆ ಹಸುವು ಆಗತೈತ್ರಿ.
ನಂಗೆ ಹೊಟ್ಟೆ
ಆರಿಫ ನೋಡ್ರಿ ಬರಾ ಬರ ಬರ ಹಚ್ಕೊಂಡ್ ಹೊಡ್ಯಾದಾರ ಈಗ ಚಕ್ಡಿ ಅಂತ ಆಡ್ರಿ ಈಕಿ.
ಮತ್ತೆ ನೋಡತ್ತಿ ಏನು ಮಿಸ್ ಮಾಡತ್ತೀನಿ ನಾನು.
ಹೌದ್ರಿ, ಏನು ಮಿಸ್ ಮಾಡ್ಕೋಬೇಡ ಬಾ. ಈ ಥರ ಊಟ ಹೊಟ್ಟಿದ್ದಾಗ ಪ್ರೆಗ್ನೆನ್ಸಿ ಇದ್ದಾಗ ಉಣ್ಬೇಕಂತ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಿತ್ತು ನೋಡ ನನಗೆ ಈ ಥರ. ಇದು ಉಳ್ಳಾಗಡ್ಡಿ ಪಚ್ಚಡಿ, ಬದ್ನಿಕಾಯಿ ಪಚ್ಚಡಿ, ಹಸೆ ಬದ್ನಿಕಾಯ್ದ ಹಸೆಕಾಯಿ ಬದ್ನಿಕಾಯಿ ಪಚ್ಚಡಿ, ಆಮೇಲೆ ಕಡೆ ಸೌತಿಕಾಯಿ ಬದ್ನಿಕಾಯಿ ಪಚ್ಚಡಿ.
ಹ್ಞೂ ಅರ್ಶಿಯ ಇದ್ರ ಇದ್ದಾಗ.
ಹಾಂ ಅಷ್ಟು ನನಗೆ ಇದಾಕಿತ್ತು ನೋಡಮ್ಮ. ಏನ ನನಗೆ ಮತ್ತೆ ಮಟನ್ ಚಿಕನ್ ಅಂತ ಮತ್ತೆ ತಿನ್ನಂಗ ಇಲ್ಲಲ್ಲ ನಾನು, ಅದ್ರ ಕಡೆ ಒಟ್ಟ ಲಕ್ಷಣ ಹಾಕಿದ್ದಿಲ್ಲ ನನಗೆ.
ಹ್ಮ್
ಮಟನ್ ಚಿಕನ್ ಒಗ್ಗರಣೆ ಅದೇನು ಈ ತರ ಊಟ ನನಗೆ. ಮತ್ತೆ ನಿನ್ನೆ ರೊಟ್ಟಿ ಕುಡ್ ಕುರುಕುರನ ರೊಟ್ಟಿ ಇರ್ತಿದ್ದಲ್ಲ, ಅವು ತಿನ್ಬೇಕಂತ ಮನಸ್ಸಾಕಿತ್ತು.
ಹ್ಮ್
ರೊಟ್ಟಿ ಹೆಂಗ್ ಮಾಡಿದ್ದೆ ನಾನು, ಇದ್ರ ಹಿಂದೆ ಹಾಕೊಂಡಿದ್ದೆ ಒಲಿ ಹಿಂದ.
ಹ್ಮ್
ರೊಟ್ಟಿ ತೆಳ್ಳ ಮಾಡಿ ಒಂದ್ ನಾಲ್ಕು ರೊಟ್ಟಿ ಹಿಂದೆ ಹಾಕೊಂಡ್ಬಿಡಬೇಕು ನಾನು, ಒಂದೆರಡು ಟೈಮ್ ತಿನ್ನಕ್ ಹಾಕೋತಾರೆ ಅಂತಂದು ಈ ತರ ಆಕಿತ್ತು. ಇವಾಗ ನೋಡು ಮತ್ತೆ ತಿನ್ಬೇಕಂತ ಅನಿಸ್ತಾರಿಪ್ಪ. ಹಂಗಾಗಿ ನಾನು ಮತ್ತೆ ಅಡಿಗೆ ಮಾಡಿದೆ. ಆದ್ರೆ ಮತ್ತೆ ತಿನ್ಬೇಕಂತ ಅನಿಸ್ತಾ ಅಂತಂದ್ರೆ ಪ್ರೆಗ್ನೆನ್ಸಿಗೆ ಇಲ್ಲ. ಮತ್ತೇನೋ ಯಾಕಂದ್ರೆ ಇವಾಗೆಲ್ಲ ಹಬ್ಬ ಮುಗೀತಲ್ಲ, ಅಲ್ಲಿ ಕೇರಿ ತರ ಇದೊಂದು ಈಗ ಹೊರ ಮಾಡ್ಬೇಕಂದ್ರೆ ಇವತ್ತು ಬೆಳಗ್ಗೆದ್ದ ಮಳೆ ಜಿಟ್ ಜಿಟಿ ಹತ್ತೆ ಬಿಟ್ಟೈತಿ.
ಹ್ಮ್ ಹೌದು.
ನಾನು ಆಕ್ಚುಲಿ ಇವತ್ತು ಹೊರ ಮಾಡ್ಬೇಕು ಅಡಿಗೆ ಅಂತ ಅನ್ಕೊಂಡೈತಿ ನಾನು.
ಪಿಕ್ನಿಕ್ಕಿಗೆ ಹೋಗೋಣ ಮಮ್ಮಿ, ಎಲ್ಲಾರ
ಇದ ಪಿಕ್ನಿಕ್ ಆತಲ್ಲ ನಮ್ದು, ಹೌದಿಲ್ಲ? ಇದ ಒಂದು ಇದ ಒಂದು ದೊಡ್ಡ ಪಿಕ್ನಿಕ್ ಆದಂಗ ಆತ್ ನಮ್ದು.
ತೊಳಲಿ ಕೆರೆಗೆ ಹೋಗೋಣ ಬಾ. ಎಷ್ಟು ದಿನ ಆತ್ ಮತ್ತೆ ಹೋಗಿಲ್ಲ.
ಖುಷಿ ಆತು. ಎಲ್ಲಾ ಅಡಿಗೆ ಎಷ್ಟು ಟೇಸ್ಟ್ ಆಗೈತಿಪ್ಪ ಅಂತ ಹೇಳಿದ್ರ, ನಾನು ಬರೀ ಒಂದ್ ಅರ್ಧ ಹೋಳಿಗೆ ತಿಂದಿನ್ರಿ ಅಷ್ಟ, ಈಗ ಅಷ್ಟು ಟೇಸ್ಟ್ ಆಗೈತಿ. ಈಗ ಊಟನ ಮಾಡ್ಬಿಡನ್ರಿ ಹೊಟ್ಟೆ ತುಂಬಿಗೆ.
ಹೆಂಗಾಗಿದ್ದದಿ?
ಏನ್ ಬೇ ತಾಟ್ ನೋಡಿದ್ರ ಹೊಟ್ಟೆ ತುಂಬ್ತು, ಇನ್ನು ಉಂಡ್ರೆ ಯಾಕೆ ಹೊಟ್ಟೆ ತುಂಬ್ತತಿ?
ಹ್ಮ್
ಇದು ತಾಟ್ ಫುಲ್ ನೋಡಿದ್ರ ಅಮೃತ ಉಂಡಂಗ ಆಗಾಕತ್ತೈತಿ.
ಹ್ಮ್ ಹ್ಮ್
ಪ- ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ, ಕೊಬ್ಬರಿ ಚಟ್ನಿ, ಅಗಸಿ ಚಟ್ನಿ, ಬೆಂಡೆಕಾಯಿ ಪಲ್ಯವು, ಪಚಡಿ, ಉಳ್ಳಾಗಡ್ಡಿ, ಹಸೆಕಾಯಿ, ಹಪ್ಪಳ, ಬಜ್ಜಿ, ಪುರಿ, ಚಪಾತಿ, ಚಿತ್ರಾನ್ನ, ವೈಟ್ ರೈಸ್, ಬೇಳೆ ಸಾರು.
ಪೂರಿ ಚಿತ್ ವೈಟ್ ರೈಸ್ ರೀ,
ಇಷ್ಟು ಅಂದ್ರೆ ಏನ್ ಕೇಳ್ತಿದಿ? ಹಾ, ದಿನ ಇಂಥದ್ದು ಉಣ್ಣಾಕತ್ತಿದ್ರ ಬಾಕ್ಲ ಕಿತ್ತು ಹಚ್ಬೇಕು ಇನ್ನೊಂದು.
ಮಸ್ತ್ ಹೊಡಿ ತಗಡಿ ಇವತ್ತು. ಇದು ಓಲ್ಡ್ ಡೈಲಾಗ್ ಆದದಿ, ಬ್ಯಾರೆ
ಬೇರೆ ಹೇಳ್ಬೇಕಂತ ಆಕಿಗೆ.
ಹಾ, ಹ್ಮ್
ಹ್ಮ್
ಭಾರಿ ಆಗೈತ್ ನೋಡುವ. ಯಾಗ ಮಾಡಿದ್ರಿ ಇದನ್ನೆಲ್ಲ ಅಡ್ಗಿನ?
ಸೂಪರ್ ಅರಿಪ ರೀ.
ಅರಿಪ ಮಾಡಿದ್ಲ.
ಹ್ಮ್
ನಾಳೆ ಕೊಟ್ಕ ನಮ್ಮ ಮನ್ಯಾಗ ಹಿಂಗ್ ಮಾಡಿ ಮಾಡಿ ಕೊಟ್ಟೆ ಅಂದ್ರೆ ನೋಡು, ನಿನಗೆ ಹೊಳ್ಳಿ ತವ್ರ ಮನೆಗೆ ಕಳ್ಸಂಗಿಲ್ಲ ಅಲ್ಲಿ ಅವ್ರು.
ಮಾಡ್ಬಾರ್ದು ಅರಿಪ ಹಂಗಾದ್ರ ನೀನ.
ಮಾಡಿ ಇಲ್ಲೇ ಮಾಡಿ ಇಲ್ಲೇ ಮಾಡಿ ಅಡ್ಗೆ ನಾನು ತಿಂತಾಗ ತವ್ರ ಮನೆಗೆ ಕಳಿಸ್ಬೇಕಂದ್ರೆ ಒಂದಿಟ್ಟು ಏನಾಗ ಎಡವ್ ಮಾಡಿದ್ರ ನೀನ್ ಕಳ್ಸೋದು.
ಹ್ಮ್ ಹ್ಮ್
ದಿನ ಹಿಂಗ್ ಮಾಡಿ ಕೊಟ್ಟೆ ಅಂದ್ರೆ ಬ್ಯಾಡವಾ ನೀ ತವ್ರ ಮನೆಗೆ ಹೋಗೋದಂತಾರ, ಗಂಡ ಮನ್ಯಾಗ ಇದ್ ಬಿಡು ಅಂತಾಗ. ಭಾರಿ ಆಗೈತಿ ಬಿಡು ಅಡಿಗೆ, ಮಸ್ತ್ ಆಗೈತಿ.
ಹ್ಮ್.
ಮಾಡ್ಕೊಂಡ್ ಗಂಡ ಪುಣ್ಯದವ.
ಅಮ್ಮ ಇವತ್ತು ವೆಜಿಟೇಬಲ್ ತಾಲಿ ಮಾಡಿರಿ ನಾವು, ಇನ್ನು ಮಟನ್ ತಾಲಿ ಐತ್ರಿಪ್ಪ, ಇನ್ನು ಮಾಡಿಲ್ಲ ಅದನ್ನ.
ಹ್ಮ್ ಹ್ಮ್ ಮಟನ್ ಐತೆ.
ಮಟನ್ ತಾಲಿ ಮಾಡ್ದೈತ್ರಿ ಇನ್ನ.
ಇದು ನುಂಡಿಂದಾಗ ಅದ್ ಮಾಡಂತ ತಗೋ.
ಮಟನ್ ಫ್ರಿಜ್ ನೊಳಗೆ ಇಟ್ಟಿವ್ರಿ ಈಗ ತೆಗದ.
ಹ್ಮ್.